ಬಾಳಂತಿ ಔಷಧಿ ಮಾಡ್ತಾ ಇದ್ದೇನೆ. ಮೆಣಸು ಹಾಕ್ತಾ ಇದ್ದೇನೆ.
ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಅಥವಾ ವೈಟ್ ಪೆಪ್ಪರ್ ಯಾವುದಾದ್ರೂ ಆಗಿರ್ಬೋದು.
ಅದು ಮೆಣಸು ಅಂದರೆ ಬೋಳ್ಕಾಳು ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ. ಅದು ಬಾಣಂತಿಯರಿಗೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಮೈಕೈ ನೋವೆಲ್ಲ ತೆಗಿತದೆ. ಮತ್ತು ಬಾಣಂತಿ ಮತ್ತು ಮಗುಗೂ ಇಬ್ಬರಿಗೂ ಥಂಡಿ ಆಗುವುದಿಲ್ಲ ಹೇಳಿ ನಾವು ಮಾಡಿಕೊಡ್ತೇವೆ. 7 ದಿವಸ 7 ಮದ್ದು ಮಾಡಿಕೊಡ್ತೇವೆ. ಇದು ಇವತ್ತು ಎರಡನೇ ಮದ್ದು ಕೊಡ್ತಾ ಇದ್ದೇನೆ. ಇದ್ರ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ.
ಇದರ ರೆಸಿಪಿ ಮಾಡೋದಕ್ಕೆ ನಾವಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ತೊಗೊಂಡಿದ್ದೀವಿ. ವೈಟ್ ಪೆಪ್ಪರ್ ಆದ್ರೂ ತೊಗೋಬೋದು ಅಥವಾ ಬ್ಲ್ಯಾಕ್ ಪೆಪ್ಪರ್ ಆದ್ರೂ ತೊಗೋಬೋದು. ಅದಾದ ನಂತರ ಒಂದು 5 ಲವಂಗವನ್ನು ತೆಗೆದುಕೊಂಡಿದ್ದೀವಿ. ನೀವು ಸ್ವಲ್ಪ ಇವಾಗ ಕ್ವಾಂಟಿಟಿ ಕಮ್ಮಿ ಅನ್ನಿಸ್ಬೋದು, ಆಮೇಲೆ ತುಂಬ ಜಾಸ್ತಿ ಆಗುತ್ತೆ ಇದು. ಹಾಗೆಯೇ ಒಂದು 4 ಏಲಕ್ಕಿನ ತೊಗೊಂಡಿದ್ದೀವಿ. ಹಾಗೆ ಅರ್ಧ ಜಾಯ್ಕಾಯನ್ನು ಕಟ್ ಮಾಡಿ ಈ ರೀತಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಗಸಗಸೆ ಏನಿರುತ್ತೆ ಅದನ್ನು ಕೂಡ 1 ಸ್ಪೂನಷ್ಟು ತೊಗೊಂಡಿದ್ದೀವಿ. 1 ಟೇಬಲ್ ಸ್ಪೂನಷ್ಟಲ್ಲ, ಒಂದು ಚಿಕ್ಕ ಸ್ಪೂನಷ್ಟು ಗಸಗಸೆ ಕೂಡ ತೊಗೊಂಡಿದ್ದೀವಿ. ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಚಕ್ಕೆ 1 ಇಂಚಷ್ಟು ಚಕ್ಕೆ ಕೂಡ ಇದಕ್ಕೆ ಸೇರಿಸ್ಕೊಂಡಾಯಿತು. ಇದನ್ನು ಇವಾಗ ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು ಪಾತ್ರೆಗೆ ಇವಿಷ್ಟನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಇದ್ರ ಜೊತೆಗೆ ಜೀರಿಗೆ ಕೂಡ ಸೇರಿಸ್ಕೊಳ್ಬೇಕು. ಬೇಯೋ ಟೈಮಲ್ಲೇ ಒಂದು 2 ಸ್ಪೂನಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ತೀವಿ. ಇವಾಗ ಇದಕ್ಕೆ 2 ಗ್ಲಾಸು ಅಂದರೆ ಆಲ್ಮೋಸ್ಟ್ ಅರ್ಧ ಲೀಟರಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀವಿ. ಈ ಟೈಮಲ್ಲೇ ಜೀರಿಗೆ ಅವಾಗ ಹಾಕಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ 2 ಸ್ಪೂನಷ್ಟು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಮದ್ದಿಗೂ ಹಾಕೋದೇನೆ ಎಲ್ಲ ಐಟಮನ್ನು, ಬಟ್ ಕಮ್ಮಿ ಕಮ್ಮಿ ಪ್ರಮಾಣದಲ್ಲಿ ಆವತ್ತು ಯಾವುದು ಕೊಡೋದಿರುತ್ತೋ ಆ ಐಟಮನ್ನು ಜಾಸ್ತಿ ಹಾಕೋದಷ್ಟೇ. ಇವಾಗ 2 ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿ ಚೆನ್ನಾಗಿ ನೋಡಿ ಇಷ್ಟು ನೀರು ಇಂಗೋ ಥರ ಬೇಯಿಸ್ಕೊಂಡಿದ್ದೀವಿ. ಕಂಪ್ಲೀಟಾಗಿ ನೀರೆಲ್ಲ ಆರಿದೆ. ಇಷ್ಟು ಬೇಯಿಸ್ಕೊಂಡಾದ ನಂತರ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ, ಎಲ್ಲೂ ಕೂಡ ತರ್ತರಿಯಾಗಿರಬಾರ್ದು, ಅಷ್ಟು ನೈಸಾಗಿ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಇದನ್ನು ರುಬ್ಬೋದಕ್ಕೆ ಮತ್ತು ಇದನ್ನು ಹದ ಮಾಡೋದಕ್ಕೆ ಎಲ್ಲವನ್ನು ಕೂಡ ಹಾಲನ್ನೇ ಯೂಸ್ ಮಾಡಬೇಕು, ನೀರೆಲ್ಲ ಏನು ಮತ್ತೆ ಯೂಸ್ ಮಾಡಲ್ಲ. ಇವಾಗ ನೋಡಿ ಸ್ವಲ್ಪ ಈ ಕನ್ಸಿಸ್ಟೆನ್ಸಿಲಿ ಇಟ್ಕೊಂಡು ಹಾಲಾಕಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಇಡ್ತಾ ಇದ್ದೀವಿ. ಇದೇ ಟೈಮಲ್ಲಿ ಸಿಹಿಗೆ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕೆಲವೊಬ್ಬರು ಸ್ವಲ್ಪ ಜಾಸ್ತಿ ಸಿಹಿ ಮಾಡ್ತಾರೆ, ಕೆಲವೊಬ್ಬರು ಕುಡಿಯೋರ ಟೇಸ್ಟ್ ಮೇಲೆ ಮಾಡ್ತಾರೆ. ನಮ್ಮಮ್ಮ ಇವತ್ತು ನನ್ನ ತಂಗಿ ಹತ್ರ ಎಷ್ಟು ಕುಡಿಯೋಕ್ಕಾಗತ್ತೋ ಆ ಪ್ರಮಾಣದಲ್ಲಿ ಬೆಲ್ಲ ಹಾಕಿದ್ದಾರೆ. ಬೆಲ್ಲವನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಜೋನಿ ಬೆಲ್ಲ ಸೇರಿಸಿರೋದ್ರಿಂದ ನಿಮಗೆ ಕಲರ್ ಸ್ವಲ್ಪ ಡಾರ್ಕಾಗಿ ಕಾಣಿಸ್ಬೋದು. ಇವಾಗ ನೀಟಾಗಿ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಒಂದು ಕುದಿ ಬರಬೇಕು. ನೋಡಿ ಇವಾಗ ಒಂದು ಕುದಿ ಬರ್ತಾ ಇದೆ.
ಈ ಕನ್ಸಿಸ್ಟೆನ್ಸಿಲಿ ಇದೆ. ತಣ್ಣಗಾದ್ಮೇಲೆ ಇನ್ನೂ ಕೂಡ ದಪ್ಪ ಆಗುತ್ತೆ ಇದು. ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ತಲೆ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ ಗಸಗಸೆ ಎಲ್ಲ ಹಾಕಿರೋದ್ರಿಂದ. ಇವಾಗ ಇದಕ್ಕೆ ತುಪ್ಪ ಕೂಡ ಒಂದು 2-3 ಸ್ಪೂನಷ್ಟು ಇಲ್ಲಿ ಹಾಕಿದ್ದೀವಿ. ಅದನ್ನು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು, ಇಲ್ಲ ಅಂತಂದರೆ ಇಷ್ಟೇ ಕೂಡ ಹಾಕ್ಕೊಳ್ಬೋದು. ಅದು ಕೂಡ ಕುಡಿಯೋರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ಬರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟನೇ ಆಗಲ್ಲ. ಹಾಗಾಗಿ ಇದನ್ನು ಕೂಡ ನಮ್ಮ ಟೇಸ್ಟ್ಗೆ ಅನುಸಾರವಾಗಿ ನಾವಿಲ್ಲಿ ಹಾಕ್ತಾ ಇದ್ದೀವಿ. ತುಪ್ಪ ಕೂಡ ನೀಟಾಗಿ ಈ ಮಿಶ್ರಣದಲ್ಲಿ ಹೊಂದ್ಕೊಳ್ಳೋ ತನಕ ನಾವು ಇದನ್ನು ಇದೇ ರೀತಿ ಕಲಿಸ್ಕೊಳ್ತಾ ಇರಬೇಕಾಗತ್ತೆ. ಇವಾಗ ನೋಡಿ, ತುಪ್ಪ ಕೂಡ ಇದರಲ್ಲಿ ಹೊಂದ್ಕೊಂಡಿದೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಕಾಣಿಸ್ತಾ ಇಲ್ಲ. ಈ ಟೈಮಲ್ಲಿ ನಾವು ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾದಮೇಲೆ ಇದಕ್ಕೆ ಹಾಲು ಸೇರಿಸ್ಕೊಳ್ಬೇಕು. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ, ದಪ್ಪ ಕೂಡ ಆಗಿದೆ. ಇವಾಗ ಇದಕ್ಕೆ ಒಂದು 1/4 ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಎಲ್ಲ ಮಾಡ್ಕೊಡ್ಬೇಕಿದ್ರೆ ಸ್ವಲ್ಪ ದಪ್ಪನೇ ಇತ್ತು, ಬಟ್ ನನ್ನ ತಂಗಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ನೋದಕ್ಕೋಸ್ಕರ ನನ್ನಮ್ಮ ಸ್ವಲ್ಪ ತೆಳ್ಳಗೆನೆ ಮಾಡಿ ಕೊಡ್ತಾ ಇದ್ದಾರೆ. ಚೆನ್ನಾಗಿ ಕುಡಿಯೋ ಕನ್ಸಿಸ್ಟೆನ್ಸಿಲಿ ತೆಳ್ಳಗೆನೆ ಮಾಡಿ ಕೊಡ್ತಾ ಇದ್ದಾರೆ. ಅದು ಕೂಡ ಡಿಪೆಂಡ್ ಆಗುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ದಪ್ಪದಾಗೇ ಕೊಡ್ತಾರೆ. ಇವಾಗ ಹಾಲು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮೆಣಸಿನ ಮದ್ದು ರೆಡಿ ಆಗುತ್ತೆ. ಇದನ್ನು ಕುಡಿದ್ರೆ ಆಯಿತು. ಇದರಿಂದ ಬೆನ್ನು ಬರಲ್ಲ, ಹಾಗೆಯೇ ಮೈಕೈ ನೋವೆಲ್ಲ ಏನಿರುತ್ತೆ ಡೆಲಿವರಿ ಆದಾಗ ಅದು ಕೂಡ ಇರಲ್ಲ, ನೆಗಡಿ ಕೂಡ ಆಗಲ್ಲ. ತುಂಬ ಬೆನಿಫಿಟ್ಸ್ ಇದೆ ಈ ರೀತಿ ಇದನ್ನು ರೆಡಿ ಮಾಡುವಂಥದ್ದು.
ನಾನು ಬಾಳಂತಿ ಔಷಧಿ ಬಗ್ಗೆ, ಹಳ್ಳಿ ಔಷಧಿ ಬಗ್ಗೆ ಒಂದೆರಡು ಮಾತನಾಡಲು ಬಯಸ್ತೇನೆ. ನನ್ನ ಅನಿಸಿಕೆಯನ್ನು ಒಂದು ವ್ಯಕ್ತಪಡಿಸ್ತೇನೆ ನಿಮ್ಮ ಮುಂದೆ. ಇದು ಪೇಟೆ ಔಷಧಿಗಿಂತ ಹಳ್ಳಿ ಔಷಧಿನೇ ತುಂಬ ಚಲೋದು. ಫಸ್ಟ್ನೇ ದಿನ ಕಹಿ ಔಷಧಿ ಕೊಟ್ಟಿದ್ದರು ಅಜ್ಜಿ ಮನೆ, ಅದು ತಾಯಿ ಮನೆಯಲ್ಲಿ ಅಜ್ಜಿ ಮಾಡಿಕೊಟ್ಟಿದ್ರು. ಎರಡನೇ ದಿನ ಜೀರಿಗೆ, ಅದು ತಂಪಾಗುತ್ತೆ, ತಂಪಾಗಲಿಕ್ಕೆ. ನಂತರ ಮೆಣಸಿನ ಔಷಧಿ ಕೊಟ್ಟಿದ್ದರು. ಅದಕ್ಕೆ ಎಲ್ಲ ಹಾಲು, ತುಪ್ಪ, ಬೆಲ್ಲ ಹಾಕಿ ಮಾಡ್ತಾರೆ. ನನ್ನ ನಾಲ್ಕನೇ ದಿನ ಜೀರಿಗೆ ಕೊಟ್ಟಿದ್ದರು. ಐದನೇ ದಿನ ಶುಂಠಿ, ಆರನೇ ದಿನ ಮೆಂತೆ, ಅದು ತಂಪಾಗಲಿಕ್ಕೆ. ಏಳನೇ ದಿನ ಅರಿಶಿನ ಔಷಧಿ ಮಾಡಿಕೊಟ್ರು. ಹೀಗೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನೆಗಡಿ, ಕೆಮ್ಮು ಏನೂ ಬರಲ್ಲ, ಮೈಕೈ ನೋವು ಏನೂ ಬರಲ್ಲ. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಸಲ ಕುಡಿಯೋದು, ಆದರೆ ನಮ್ಗೆ ಅನುಕೂಲಕ್ಕೆ ತಕ್ಕ ಹಾಗೆ ಎರಡು ಸಲ ಕುಡಿದ್ರೂ ನಡೆಯುತ್ತೆ, ಮೂರು ಸಲ ಕುಡಿದ್ರೂ ನಡೆಯುತ್ತೆ.
3 ತಿಂಗಳಿಗೆ 3 ಸಲ ಕುಡಿದ್ರೂ ನಡೆಯುತ್ತೆ.
3 ತಿಂಗಳಿಗೆ.
ಅಂದರೆ ತಿಂಗಳ ಒಂದೊಂದು ಸಲ ಹಾಕ್ತಾರೆ.
ಫಸ್ಟ್ ಮಂತಲ್ಲಿ ಒಂದ್ಸಲ, ಸೆಕೆಂಡ್ ಮಂತಲ್ಲಿ ಒಂದ್ಸಲ, ಥರ್ಡ್ ಮಂತಲ್ಲಿ ಒಂದ್ಸಲ ಈ ಥರ ಹಾಕ್ತಾರೆ. ಬಟ್ ನಿಮಗೆ ಅನುಕೂಲಕ್ಕೆ ಹೆಂಗಿರುತ್ತೋ ಒಂದೇ ಸಲ ಬೇಕಿದ್ರೂ ಕುಡಿಬೋದು.
ಎರಡೇ ಸಲ ಬೇಕಾದರೆ ಕುಡಿಬೋದು.
ಕುಡಿಬೋದು 3 ತಿಂಗಳ ಅವಧಿಯಲ್ಲಿ.
ಹ್ಞೂ ಹಾಂ, ಅದನ್ನು ಹಾಂ ಸದೇಶ್.
ಎಷ್ಟು ಮಾಡ್ತೀಯಾ?
ಹಾಂ, ಅದನ್ನೇ ಕುಡೀರಿ ಅಂತ ಬೇರೆಯವರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಅದನ್ನೇ ಕುಡೀರಿ ಅಂತ. ಸರಿ.
ಪಾಪುಗೂ ಚೆನ್ನಾಗಿ ಆರೋಗ್ಯಕ್ಕೆ ತುಂಬ ಚಲೋದು, ನೆಗಡಿ ಆಗಲ್ಲ, ಹಿಂಗೆಲ್ಲ ಆರೋಗ್ಯಕ್ಕೆ ತುಂಬ ಚಲೋದಾಗ ಚೆನ್ನಾಗಿದೆ. ಅಷ್ಟು ಕುಡಿಲಿಕ್ಕೆ ನನಗೇನು ಅಷ್ಟು ಕಷ್ಟ ಅನಿಸಿಲ್ಲ, ಅಷ್ಟನ್ನು ಹೇಳಲಿಕ್ಕೆ ಬಯಸ್ತೀನಿ. ನೀವು ಕೂಡ ಹಳ್ಳಿ ಔಷಧಿನೇ ಉಪಯೋಗಿಸಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಪೇಟೆ ಔಷಧಿಗಿಂತ ಹಳ್ಳಿ ಔಷಧಿನೇ ತುಂಬ ಚಲೋ ಅಂತ ಹೇಳ್ತೀನಿ. ತುಪ್ಪ, ಇನ್ನು ಮೆಂತೆ ಇನ್ನೂ ಹಾಕಿ ಮಾಡ್ತಾರೆ, ಹಾಲು ಎಲ್ಲ ಹಾಕಿ ಮಾಡ್ತಾರೆ.
ಹಾಲು ಟೇಸ್ಟು ಚೆನ್ನಾಗಿದೆ.
ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮಾಡ್ತಾರೆ. ಜೊತೆಗೆ ಸಕ್ಕರೆ ಅಷ್ಟೊಂದು ಒಳ್ಳೆಯದಲ್ಲ, ಬೆಲ್ಲ ಹಾಕಿ ಮಾಡ್ತಾರೆ ಎಲ್ಲದಕ್ಕೂ. ಅದು ಏನು ಹೇಳ್ತಾರಲ್ಲ, ಅದರಕ್ಕೆ ಕಹಿ ಆದರೆ ಉದರಕ್ಕೆ ಸಿಹಿ ಅಂತ, ಅದೇ ಹಾಗೆ ಹೇಳಲು ನಾನು ಬಯಸ್ತೇನೆ.
ಇದು ನನ್ನ ತಂಗಿಯ ಅನಿಸಿಕೆ ಆಗಿತ್ತು. ನಿನ್ಗೆ ಹೇಗೆ ಅನಿಸ್ತು? ಟೇಸ್ಟ್ ಎಲ್ಲ ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತು.
ಏನು ತೊಂದರೆ ಏನಾಗಿರಲಿಲ್ಲ?
ಅದರಿಂದ ಏನೂ ತೊಂದರೆ ಆಗಿಲ್ಲ, ನನಗಂತೂ ತೊಂದರೆ ಆಗಿಲ್ಲ.
ಬಾಣಂತಿ ಮದ್ದುಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಆಮೇಲೆ ಕೆಲವೊಬ್ಬರು ಕಾಮೆಂಟ್ ಮಾಡ್ಬೋದು ಅಂತ ನಾನು ಇವಾಗಲೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ಸೊ ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಕೆಲವೊಂದು ಕಡೆ ಸ್ವಲ್ಪ ವೇರಿಯೇಷನ್ ಇರ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತುಂಬ ವ್ಯತ್ಯಾಸಗಳಿರುತ್ತಲ್ವ ಎಲ್ಲ ವಿಷಯದಲ್ಲೂ, ಹಾಗೆ ಇದರಲ್ಲಿ ಕೂಡ ಇರ್ಬೋದು. ಅದನ್ನು ಇವಾಗಲೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇದರೊಟ್ಟಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.